ಸೋಮಾವತಿ ಅಮಾವಾಸ್ಯೆಯ ದಿನ ಮಾಡಬೇಕಾದ ಕೆಲಸಗಳು ಮತ್ತು ಮಾಡಬಾರದ ಕೆಲಸಗಳು. ಶ್ರೀ ಗುರುಭ್ಯೋ ನಮಃ, ಶ್ರೀಮಾತ್ರೇ ನಮಃ. ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಸೋಮಾವತಿ ಅಮಾವಾಸ್ಯೆಯಂದು ಏನು ಮಾಡಬೇಕು ಮತ್ತು ಏನು ಮಾಡಬಾರದು ಎಂದು ತಿಳಿಯೋಣ. ಹಾಗೆಯೇ ನೀವು ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ರೆ ಪೂರ್ತಿ ಅರ್ಥವಾಗುತ್ತದೆ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಜೊತೆಗೆ ಜೈ ಶ್ರೀ ಕೃಷ್ಣ ಎಂದು ಒಂದು ಸಣ್ಣ ಕಾಮೆಂಟ್ ಮಾಡಿ. ಸೋಮಾವತಿ ಅಮಾವಾಸ್ಯೆ ಡಿಸೆಂಬರ್ ಮೂವತ್ತರಂದು ಬರುತ್ತದೆ. ಅಮಾವಾಸ್ಯೆಯು ಡಿಸೆಂಬರ್ ಮೂವತ್ತರಂದು ನಾಲ್ಕು ಹವರ್ ಮಿನಿಟ್ ಎಂಕೆ ಪ್ರಾರಂಭವಾಗುತ್ತದೆ ಮತ್ತು ಡಿಸೆಂಬರ್ ಮೂವತ್ತೊಂದರಂದು ಮೂರು ಹವರ್ ಐವತ್ತಾರು ಮಿನಿಟ್ ಎಂವರೆಗೆ ಇರುತ್ತದೆ. ಅಮಾವಾಸ್ಯೆಯು ಸೋಮವಾರದೊಂದಿಗೆ ಸೇರಿಕೊಳ್ಳುತ್ತದೆ ಮತ್ತು ಇದನ್ನು ಸೋಮಾವತಿ ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಸೋಮವಾರ ಅಮಾವಾಸ್ಯೆ ಬಹಳ ವಿಶೇಷ. ಈ ಸೋಮಾವತಿ ಅಮಾವಾಸ್ಯೆಯ ಮಹಿಮೆಯನ್ನು ಶಿವಪುರಾಣದಲ್ಲಿ ಕಾಶಿಖಂಡದಲ್ಲಿ ಹೇಳಲಾಗಿದೆ. ಸೋಮಾವತಿಯ ಅಮಾವಾಸ್ಯೆಯಂದು ಬ್ರಹ್ಮ ಮುಹೂರ್ತದಂದು ಸ್ನಾನ, ದಾನ, ನೈವೇದ್ಯ ಅರ್ಪಿಸುವುದು ಶ್ರೇಯಸ್ಕರ ಎಂದು ಹೇಳಲಾಗುತ್ತದೆ. ಅಮಾವಾಸ್ಯೆಯಂದು ಪವಿತ್ರ ನದಿಯಲ್ಲಿ ಸ್ನಾನ ಮಾಡುವುದರಿಂದ ವಿಶೇಷ ಫಲ ದೊರೆಯುತ್ತದೆ. ಶಿವನ ಕೃಪೆಯೂ ಸಿಗುತ್ತದೆ. ಅಮಾವಾಸ್ಯೆಯನ್ನು ಬಹಳ ವಿಶೇಷವೆಂದು ಪರಿಗಣಿಸಲಾಗಿದೆ. ಪಿತೃದೋಷಗಳಿದ್ದರೆ ಅಮಾವಾಸ್ಯೆಯಂದು ನಿವಾರಣೆಯಾಗುತ್ತದೆ. ಜಾತಕದಲ್ಲಿ ಪಿತೃದೋಷ ಇರುವವರು ಪಿತೃದೋಷ ನಿವಾರಣೆಗೆ ಅಮಾವಾಸ್ಯೆಯಂದು ಪರಿಹಾರೋಪಾಯಗಳನ್ನು ಅನುಸರಿಸಬೇಕು. ಶಿವಮಹಾಪುರಾಣದಲ್ಲಿ ಹೇಳುವುದೇನೆಂದರೆ, ಅಮಾವಾಸ್ಯೆ ಸೋಮವಾರದಂದು ಸೋಮಾವತಿ ಅಮಾವಾಸ್ಯೆಯ ದಿನ ಕರಿ ಇರುವೆಯೊಂದು ಶಿವಲಿಂಗವನ್ನು ಅರಿಯದೆ ಪ್ರದಕ್ಷಿಣೆ ಹಾಕುವಾಗ ಮರೇಡು ಪಡೆಗಳನ್ನು ತಂದು ಅರ್ಚಕನು ಮರೇಡು ಪಡೆಗಳೊಂದಿಗೆ ಶಿವನನ್ನು ಪೂಜಿಸಿದಾಗ ತಿಳಿಯದೆ ಕರಿ ಇರುವೆಯೊಂದು ನೆಲಕ್ಕುರುಳಿತು. ಮರೆಡು ಪಡೆಗಳು ಕಪ್ಪು ಇರುವೆ ಎಲ್ಲಿಗೆ ಹೋಗಬೇಕೆಂದು ತಿಳಿಯದೆ ಶಿವಲಿಂಗದ ಸುತ್ತಲೂ ತಿರುಗಿತು. ಸೋಮಾವತಿಯ ಅಮಾವಾಸ್ಯೆಯಂದು ಶಿವನ ಪ್ರದಕ್ಷಿಣೆಯಿಂದಾಗಿ ಮುಂದಿನ ಜನ್ಮದಲ್ಲಿ ಕಾಶಿ ರಾಜನ ಮಗಳಾಗಿ ಜನಿಸಿದಳು ಎಂದು ಶಿವ ಮಹಾಪುರಾಣದ ರುದ್ರಾಧ್ಯಾಯದಲ್ಲಿ ಹೇಳಲಾಗಿದೆ. ಅಲ್ಲದೆ ಅಮಾವಾಸ್ಯೆ ಸೋಮವಾರದಂದು ಬರುವ ಸೋಮಾವತಿಯ ಅಮಾವಾಸ್ಯೆಯ ದಿನ ತಿಳಿಯದೆ ಎರಡು ಕಾಗೆಗಳು ಶಿವನ ದೇವಾಲಯದಲ್ಲಿ ಶಿವನ ಸುತ್ತ ಪ್ರದಕ್ಷಿಣೆ ಹಾಕಿ ಮುಂದಿನ ಜನ್ಮದಲ್ಲಿ ಪ್ರಮದಗಣಗಳಲ್ಲಿ ಸ್ಥಾನ ಪಡೆದವು ಎಂದು ಕಾಶಿಖಂಡನಲ್ಲಿ ಹೇಳಲಾಗಿದೆ. ಸೋಮಾವತಿ ಅಮಾವಾಸ್ಯೆಯಂದು ಶಿವನ ದೇವಸ್ಥಾನದಲ್ಲಿ ಮಾಡುವ ಪ್ರದಕ್ಷಿಣೆಯು ಎಲ್ಲ ಜನ್ಮಾಂತರಗಳ ಪಾಪಗಳನ್ನು ನಾಶಪಡಿಸುತ್ತದೆ. ಪರಮೇಶ್ವರನು ನಿಮ್ಮ ಮನೆಯಲ್ಲಿ ಕನಕವರ್ಷವನ್ನು ಧಾರೆಯೆರೆಯಬೇಕೆಂದು ನೀವು ಬಯಸಿದರೆ ಸೋಮಾವತಿಯ ಅಮಾವಾಸ್ಯೆಯಂದು ಶಿವನ ದೇವಸ್ಥಾನಕ್ಕೆ ಹೋಗಿ ಮತ್ತು ಶಿವ ದೇವಾಲಯವನ್ನು ಮೂರು ಪ್ರದಕ್ಷಿಣೆ ಮಾಡಿ. ಸೋಮಸೂತ್ರ ಎಂದರೆ ಶಿವನ ದೇವಸ್ಥಾನದಲ್ಲಿ ಶಿವನಿಗೆ ಅಭಿಷೇಕ ಮಾಡಿದಾಗ ಎಲ್ಲ ಅಭಿಷೇಕದ ನೀರು ಸಹ ಶಿವ ದೇವಾಲಯದಿಂದ ಹೊರಬರುವ ಮಾರ್ಗವನ್ನು ಹೊಂದಿದೆ. ಅದನ್ನು ಸೋಮಸೂತ್ರ ಎಂದು ಕರೆಯಲಾಗುತ್ತದೆ. ಶಿವ ದೇವಾಲಯಕ್ಕೆ ಪ್ರದಕ್ಷಿಣೆ ಹಾಕುವಾಗ ಧ್ವಜಸ್ತಂಭದಿಂದ ಪ್ರಾರಂಭಿಸಿ ಸೋಮಸೂತ್ರದವರೆಗೆ ಹೋಗಬೇಕು. ಮತ್ತೆ ಹಿಂತಿರುಗಿ ಮತ್ತು ಪ್ರದಕ್ಷಿಣಾಕಾರವಾಗಿ ಮತ್ತು ಅಪ್ರದಕ್ಷಿಣಾಕಾರವಾಗಿ ಹೋಗಿ.
ಅದು ಮತ್ತೆ ಹಿಂತಿರುಗಿ ಸೋಮಸೂತ್ರವನ್ನು ದಾಟದೆ ಪ್ರದಕ್ಷಿಣಾಕಾರವಾಗಿ ತಿರುಗಬೇಕು. ಇದನ್ನು ಚಂಡಿ ಪ್ರದಕ್ಷಿಣೆ ಎನ್ನುತ್ತಾರೆ. ಸೋಮಾವತಿ ಅಮಾವಾಸ್ಯೆಯಂದು ಸೋಮಸೂತ್ರವನ್ನು ದಾಟದೆ ಈ ಚಂಡಿ ಪ್ರದಕ್ಷಿಣೆಯನ್ನು ಮಾಡಿದರೆ ಕೆಲವು ಸಾವಿರ ವರ್ಷಗಳಿಂದ ನೀವು ಮಾಡಿದ ಪಾಪಗಳೆಲ್ಲವೂ ತೊಲಗುತ್ತದೆ. ಭಗವಂತ ನಿಮಗೆ ಆನಂದವನ್ನು ನೀಡಲಿ. ಅಲ್ಲದೆ ಸೋಮವಾರ ಅಮಾವಾಸ್ಯೆಯಂದು ಬರುವ ಸೋಮಾವತಿ ಅಮಾವಾಸ್ಯೆಯ ದಿನ ಯಾವುದೇ ಮಹಿಳೆಯರು ರಾವಿ ಮರಕ್ಕೆ ಪ್ರದಕ್ಷಿಣೆ ಮಾಡಿದರೆ ಅವರ ಮನೆಯವರೆಲ್ಲರೂ ಸಹ ಉತ್ತಮ ಪ್ರಗತಿಯನ್ನು ಸಾಧಿಸುತ್ತಾರೆ. ಇದನ್ನು ಅಮಾಸೋಮವಾರ ವ್ರತ ಎಂದು ಕರೆಯುತ್ತಾರೆ. ಸೋಮವಾರದಂದು ಅಮಾವಾಸ್ಯೆ ಬರುವ ದಿನ ಮಹಿಳೆಯರು ರಾವಿ ಮರಕ್ಕೆ ತೆರಳಿ ಒಂದು ನೂರು ಎಂಟು ಪ್ರದಕ್ಷಿಣೆ ಹಾಕುತ್ತಾರೆ. ಪ್ರತಿ ಪ್ರದಕ್ಷಿಣೆ ಮಾಡುವಾಗ ರಾವಿ ಮರದ ಬಳಿ ಒಣದ್ರಾಕ್ಷಿ ಮತ್ತು ಖರ್ಜೂರ ಇಟ್ಟು ಪ್ರದಕ್ಷಿಣೆ ಮಾಡಬೇಕು. ಒಂದು ನೂರು ಎಂಟು ಸುತ್ತುಗಳು ಮುಗಿದ ನಂತರ ಆ ಒಂದು ನೂರು ಎಂಟು ದ್ರಾಕ್ಷಿ ಅಥವಾ ಒಂದು ನೂರು ಎಂಟು ಖರ್ಜೂರವನ್ನು ರಾವಿ ಮರದ ಬಳಿ ಇರುವ ಯಾರಿಗಾದರೂ ದಾನ ಮಾಡಬೇಕು. ಇದನ್ನು ಅಮ ಸೋಮವಾರ ವ್ರತ ಎಂದು ಕರೆಯಲಾಗುತ್ತದೆ. ಹೀಗೆ ಮಾಡಿದರೆ ಗಂಡನಿಗೆ ಜೀವನವಿಡೀ ಅದೃಷ್ಟ ಸಿಗುತ್ತದೆ. ಮಕ್ಕಳಿಗೆ ಆಯುರಾರೋಗ್ಯ ಅಷ್ಟಸ್ವರ್ಯಗಳಲ್ಲಿ ಸ್ನಾನ ಮಾಡಿಸಿ ನಂದೀಶ್ವರನು ಪ್ರಥಮ ಬಾರಿಗೆ ಈ ವ್ರತವನ್ನು ಮಾಡಿದನು. ಶಿವನಿಗೆ ಹತ್ತಿರವಾಗಿರುವ ನಂದೀಶ್ವರ ಸೋಮವಾರದ ಅಮಾವಾಸ್ಯೆಯಂದು ಒಂದು ನೂರು ಎಂಟು ಬಾರಿ ರಾವಿ ಮರಕ್ಕೆ ಹಿಂತಿರುಗಿ ಅದ್ಭುತ ಫಲಿತಾಂಶವನ್ನು ಪಡೆದಿದ್ದಾನೆ ಎಂದು ಶಿವ ಮಹಾಪುರಾಣದಲ್ಲಿ ಹೇಳಲಾಗಿದೆ. ಹಾಗೆಯೇ ವಿಷ್ಣು ಮತ್ತು ಶಿವನನ್ನು ಅನುಗ್ರಹಿಸಲು ರಾವಿ ಮರಕ್ಕೆ ಒಂದು ನೂರು ಎಂಟು ಪ್ರದಕ್ಷಿಣೆಯನ್ನು ಮಾಡಬೇಕು. ಒಂದು ನೂರು ಎಂಟು ಮಾಡಲಾಗದವರು ಆದಷ್ಟು ಪ್ರದಕ್ಷಿಣೆ ಮಾಡಿ. ಹಾಗೆಯೇ ಸೋಮಾವತಿ ಅಮಾವಾಸ್ಯೆಯ ದಿನ ರವಿ ಚೆಟ್ಟು ಬಳಿ ಯಾರಿಗಾದರೂ ದಾನ ನೀಡಿದರೆ ಆ ದಾನವು ನಿಮ್ಮ ಕಳೆದು ಹೋದ ವೈಭವವನ್ನು ಮರುಸ್ಥಾಪಿಸುತ್ತದೆ. ಚಂದ್ರನು ಕೂಡ ಸೋಮಾವತಿ ಅಮಾವಾಸ್ಯೆಯ ದಿನ ಶಿವಲಿಂಗಕ್ಕೆ ಅಭಿಷೇಕ ಮಾಡಿ ತನ್ನ ಬಾಧೆಗಳನ್ನು ದೂರ ಮಾಡಿದನೆಂದು ಪುರಾಣಗಳಲ್ಲಿ ಹೇಳಲಾಗಿದೆ. ತುಂಬಾ ಶಕ್ತಿ ಇದೆ. ಜನ್ಮಾಂತರ ಮತ್ತು ದಾರಿದ್ರ್ಯವನ್ನು ತೊಡೆದುಹಾಕುವ ಸೋಮಾವತಿ ಅಮಾವಾಸ್ಯೆಯ ಸಂದರ್ಭದಲ್ಲಿ ಶಿವನಿಗೆ ಅಭಿಷೇಕವನ್ನು ಮಾಡಿ ಮತ್ತು ಶಿವ ದೇವಾಲಯಕ್ಕೆ ಪ್ರದಕ್ಷಿಣೆ ಹಾಕಿ. ರವಿ ಚೆಟ್ಟು ಪ್ರದಕ್ಷಿಣೆ ಮಾಡಿ. ತಡೆಯಲಾಗದ ವೈಭವವನ್ನು ಸಾಧಿಸುವುದು. ಹಾಗೆಯೇ ಕಾಯಿಲೆಗಳು ಹೆಚ್ಚು ಇರುವವರು ಸೋಮಾವತಿ ಅಮಾವಾಸ್ಯೆಯ ದಿನ ಶಿವಲಿಂಗಕ್ಕೆ ಹಸುವಿನ ಮೊಸರನ್ನು ಸುರಿದು ಬಾಲಾಂಬಿಕೇಶ್, ವೈದೇಶ್, ಭೋರೋಗ ಹರೇತಿ, ಚತೈ ಎಂಬ ಮೂರು ನಾಮಗಳನ್ನು ಪಠಿಸಬೇಕು. ಈ ಮೂರು ನಾಮಗಳನ್ನು ಪಠಿಸುತ್ತಾ ಶಿವನಿಗೆ ಹಸುವಿನ ಮೊಸರಿನಿಂದ ಅಭಿಷೇಕ ಮಾಡಿದರೆ ಯಾವುದೇ ದೊಡ್ಡ ಅನಾರೋಗ್ಯವು ಕಡಿಮೆಯಾಗುತ್ತದೆ. ಅಮಾವಾಸ್ಯೆಯ ದಿನ ಸೂರ್ಯೋದಯವಾಗುವವರೆಗೆ ಮಲಗಿದರೆ ದಾರಿದ್ರ್ಯ ಬರುತ್ತದೆ. ಹಾಗಾಗಿ ಸೂರ್ಯೋದಯಕ್ಕೆ ಮುನ್ನ ಎಚ್ಚರಗೊಳ್ಳಿ. ಅಮಾವಾಸ್ಯೆಯಂದು ಮನೆ ಮುಂದೆ ಕುಂಬಳಕಾಯಿ ತೊಳೆದರೆ ತುಂಬಾ ಒಳ್ಳೆಯದು ಎನ್ನುತ್ತಾರೆ ವಿದ್ವಾಂಸರು. ಮನೆಯ ಮುಂದೆ ಕುಂಬಳಕಾಯಿ ಕಟ್ಟುವುದರಿಂದ ನೆಗೆಟಿವ್ ಎನರ್ಜಿ ಮನೆಗೆ ಬರದಂತೆ ತಡೆಯುತ್ತದೆ. ಅಮಾವಾಸ್ಯೆಯ ದಿನದಂದು ಮನೆಯಲ್ಲಿರುವ ಕುಟುಂಬದವರೆಲ್ಲರೂ ಸ್ನಾನ ಮಾಡಬೇಕು. ಈ ದಿನ ಸ್ನಾನ ಮಾಡದಿರುವುದು ಬಡತನಕ್ಕೆ ಕಾರಣವಾಗುತ್ತದೆ. ಹಾಗಾಗಿ ಸ್ನಾನ ಮಾಡುವುದು ಉತ್ತಮ.
ಎಣ್ಣೆಯನ್ನು ತಲೆಗೆ ಹಚ್ಚಬಾರದು ಎಂಬುದನ್ನು ನೆನಪಿಡಿ. ನಮ್ಮ ಪುರಾಣಗಳ ಪ್ರಕಾರ ಅಮಾವಾಸ್ಯೆಯು ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದ ದಿನವಾಗಿದೆ. ಆದ್ದರಿಂದ ಅಮಾವಾಸ್ಯೆಯ ದಿನ ಲಕ್ಷ್ಮೀ ದೇವಿಯನ್ನು ಪೂಜಿಸುವುದು ಒಳ್ಳೆಯದು. ಮನೆಯ ಈಶಾನ್ಯದಲ್ಲಿ ಹಸುವಿನ ತುಪ್ಪದಿಂದ ದೀಪವನ್ನು ಹಚ್ಚುವುದು ತುಂಬಾ ಒಳ್ಳೆಯದು. ಲಕ್ಷ್ಮೀ ದೇವಿಯ ಫೋಟೋದ ಮುಂದೆ ದೀಪವನ್ನು ಇಟ್ಟು ಪೂಜಿಸಿದರೆ ನಿಮ್ಮ ಮನೆಯು ದೀಪಗಳಿಂದ ತುಂಬಿರುತ್ತದೆ. ಹಾಗೆಯೇ ಅಮಾವಾಸ್ಯೆಯಂದು ಪಿತೃಗಳನ್ನು ಸ್ಮರಿಸಿದರೆ ಅವರಲ್ಲಿರುವ ಸಕಲ ಸಂಪತ್ತನ್ನು ಕರುಣಿಸುತ್ತಾರೆ. ಅಮಾವಾಸ್ಯೆಯ ದಿನ ತಂದೆ ತಾಯಿ ಇಲ್ಲದವರು ತಂದೆ ತಾಯಿ ಹಿರಿಯರ ಹೆಸರು ಹೇಳಿ ನೀರು ಬಿಡಬೇಕು, ಇಲ್ಲವಾದಲ್ಲಿ ಬಡತನಕ್ಕೆ ಕಾರಣರಾಗುತ್ತಾರೆ. ಹಾಗಾಗಿ ಶಾಸ್ತ್ರದ ಪ್ರಕಾರ ಸ್ನಾನ ಮಾಡಿದ ತಕ್ಷಣ ಹಿರಿಯರಿಗೆ ನೀರು ಬಿಡಬೇಕು. ಅಮಾವಾಸ್ಯೆಯ ದಿನದಂದು ಯಾರ ಬಳಿಯೂ ತಿಳಿದೋ ತಿಳಿಯದೆಯೋ ಸುಳ್ಳು ಹೇಳಬೇಡಿ. ಅಮಾವಾಸ್ಯೆಯ ದಿನದಂದು ನಿಮ್ಮ ಮನೆಯ ಸಮೀಪ ಯಾವುದೇ ಮರವನ್ನು ನೆಟ್ಟರೆ ತುಂಬಾ ಒಳ್ಳೆಯದು. ಅದರಲ್ಲೂ ಜಮ್ಮಿ ಗಿಡ ನೆಟ್ಟರೆ ನಿಮ್ಮ ಮನೆಯಲ್ಲಿ ಸಕಲ ದೇವತೆಗಳು ಇರುತ್ತಾರೆ. ಅಕ್ಕಿ ಹಿಟ್ಟಿಗೆ ಸಕ್ಕರೆ ಸೇರಿಸಿ ಅಮಾವಾಸ್ಯೆಯ ದಿನ ಇರುವೆಗಳಿಗೆ ತಿನ್ನಿಸಿ. ಹೀಗೆ ಮಾಡುವುದರಿಂದ ನಮ್ಮ ಪೂರ್ವಜರ ಆಶೀರ್ವಾದ ಪಡೆಯಬಹುದು. ಅವರ ಆಶೀರ್ವಾದದಿಂದ ನಮ್ಮ ಇಷ್ಟಾರ್ಥಗಳು ಈಡೇರುತ್ತವೆ. ಅಮಾವಾಸ್ಯೆಯ ದಿನದಂದು ಎಳ್ಳಿನ ಕಾಳುಗಳನ್ನು ದಾನ ಮಾಡುವುದರಿಂದ ವಿಷ್ಣು ದೇವರ ಅನುಗ್ರಹವಾಗುತ್ತದೆ. ಉಪವಾಸದಿಂದ ಪೂರ್ವಜರಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಮತ್ತು ಪುಣ್ಯದ ಫಲ ಸಿಗುತ್ತದೆ ಎಂಬುದು ಧಾರ್ಮಿಕ ನಂಬಿಕೆಯೂ ಹೌದು. ಅಮಾವಾಸ್ಯೆಯ ದಿನ ಗೋವುಗಳಿಗೆ ಆಹಾರ ನೀಡಿದರೆ ತ್ರಿಮೂರ್ತಿಗಳ ಕೃಪೆಗೆ ಪಾತ್ರರಾಗಬಹುದು. ಆರ್ಥಿಕ ಸಮಸ್ಯೆಗಳನ್ನು ತಪ್ಪಿಸಲು ಮೀನುಗಳಿಗೆ ಆಹಾರವನ್ನು ನೀಡುವುದು ಒಳ್ಳೆಯದು. ಅಮಾವಾಸ್ಯೆಯ ದಿನದಂದು ಮದುವೆ, ಗೃಹಪ್ರವೇಶ, ನಾಮಕರಣ ಮುಂತಾದ ಶುಭ ಕಾರ್ಯಗಳನ್ನು ನಿಷೇಧಿಸಲಾಗಿದೆ. ಅಮಾವಾಸ್ಯೆಯ ದಿನ ಮಹಿಳೆಯರು, ವೃದ್ಧರು ಮತ್ತು ಬಡವರನ್ನು ಅವಮಾನಿಸಬಾರದು. ಅಮಾವಾಸ್ಯೆಯ ದಿನದಂದು ಸಾಧ್ಯವಾದಷ್ಟು ನಿರ್ಗತಿಕರಿಗೆ ಸಹಾಯ ಮಾಡಿ. ಅಮಾವಾಸ್ಯೆಯ ತಿಥಿಯಂದು ನಿಮ್ಮ ಮನೆಗೆ ಭಿಕ್ಷುಕ ಬಂದರೆ ಬರಿಗೈಯಲ್ಲಿ ಅವನನ್ನು ಕಳುಹಿಸಬೇಡಿ. ಅಮಾವಾಸ್ಯೆಯಂದು ಮಧ್ಯಾಹ್ನ ಮಲಗುವುದು ಕೂಡ ಬಡತನಕ್ಕೆ ಕಾರಣವಾಗುತ್ತದೆ. ಹಾಗಾಗಿ ಅಮಾವಾಸ್ಯೆಯ ಮಧ್ಯಾಹ್ನ ಒಂದು ದಿನವೂ ಮಲಗದಿರುವುದು ಒಳ್ಳೆಯದು. ಅಮಾವಾಸ್ಯೆಯ ದಿನದಂದು ರಾತ್ರಿಯ ಊಟವನ್ನು ಸಹ ಕಳಪೆ ಎಂದು ಪರಿಗಣಿಸಲಾಗುತ್ತದೆ. ಆದರೆ ಮಧ್ಯಾಹ್ನದ ಊಟ ಮತ್ತು ರಾತ್ರಿ ತಿಂಡಿಗಳನ್ನು ಸೇವಿಸುವುದು ಉತ್ತಮ. ಅಮಾವಾಸ್ಯೆಯ ದಿನ ಗಡ್ಡ ಕತ್ತರಿಸುವುದು, ಕೂದಲು ಕತ್ತರಿಸುವುದು, ಉಗುರು ಕತ್ತರಿಸುವುದು ಮಾಡಬಾರದು. ಹೀಗೆ ಮಾಡುವುದರಿಂದ ಬಡತನ ಬರುತ್ತದೆ. ಈ ದಿನ ಹೊಸ ಕಾರ್ಯಗಳನ್ನು ಅಥವಾ ಶುಭ ಕಾರ್ಯಗಳನ್ನು ಮಾಡಬೇಡಿ. ಅದೇ ರೀತಿ ನಡೆಯುತ್ತಿರುವ ಕಾಮಗಾರಿಗಳನ್ನು ನಿಲ್ಲಿಸಬಾರದು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಜೈ ಶ್ರೀ ಕೃಷ್ಣ ಎಂದು ಒಂದು ಸಣ್ಣ ಕಾಮೆಂಟ್ ಮಾಡಿ. ಧನ್ಯವಾದಗಳು.